ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ ತಂದ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಗಾಂಧಿನಗರದ ಶಾಖೆ ವತಿಯಿಂದ 5ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ರಾಜ್ಯಾಧ್ಯಕ್ಷರಾದ ನಿಂಗರಾಜ್ ಗೌಡ್ರು, ಗಾಂಧಿನಗರ ಶಾಖೆಯ ಅಧ್ಯಕ್ಷರಾದ ಸುರೇಶ್ ಗಾಂಧಿ ಹಾಗೂ ಉಪಾಧ್ಯಕ್ಷರಾದ ಮಂಡ್ಯ ರವಿರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಕಾರ್ಯಕ್ರಮಕ್ಕೆ ಆಗಮಿಸಿ ಪುಷ್ಪಾರ್ಚನೆ ನೆರವೇರಿಸಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಾರಾ ಗೋವಿಂದು, ಗಿರೀಶ್ ಗೌಡ್ರು, ಕೆಸಿ ಮೂರ್ತಿ, ನಟರಾಜ್, ಡಾಕ್ಟರ್ ಶಿವಸ್ವಾಮಿ, ಮಹಿಳಾ ರಾಜ್ಯ ಉಪಾಧ್ಯಕ್ಷರಾದ ಅನುರಾಧ ಸೇರಿದಂತೆ ಕರ್ನಾಟಕದ ನಾನಾ ಜಿಲ್ಲೆಯ ಸ್ವಾಭಿಮಾನಿ ಸೇನೆಯ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರು, ಕನ್ನಡ ಪರ ಮನಸ್ಸುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಏನು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ 3 ಮತ್ತು 4ನೇ ದರ್ಜೆ ನೌಕರರಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಇದ್ದಿದ್ದನ್ನು ಕಿತ್ತಾಕಿದಂಥ ಸರ್ಕಾರದ ವಿರುದ್ಧವಾಗಿ ಹೋರಾಟಕ್ಕೆ ನಿಂತಂಥ ಸಂದರ್ಭದಲ್ಲಿ ಅವತ್ತು ಸರೋಜಿನಿ ಮಹಿಷಿ ಕಮಿಟಿಯನ್ನು ಮಾಡಿ ಅಲ್ಲಿ ಕನ್ನಡಿಗರಿಗೆ ಏನೇನಾಗಬೇಕು ಅದನ್ನೆಲ್ಲ ಅವರು ಮಹಿಷಿ ವರದಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಹೋರಾಟದ ಹಿನ್ನೆಲೆಯಲ್ಲಿ ಮಾಡಿದ್ರು. ಸರೋಜಿನಿ ಮಹಿಷಿ ವರದಿ ಕೊಟ್ಟು ಸುಮಾರು ಆಯಿತು, ಆಗಲೇ ಒಂದು 40 ವರ್ಷ ಆಗಿರ್ಬೋದು. ಅದು ಹಾಗೇ ನೆನೆಗುದಿಗೆ ಬಿದ್ದಿದೆ. ಬಹಳಷ್ಟು ಜನ ಅದು ಜಾರಿ ಆಗಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಿಂಗೇಗೌಡರು ಬಹಳಷ್ಟು ಸಾರಿ ಹೋರಾಟವನ್ನು ಮಾಡಿದ್ದನ್ನು ನಾನು ನೋಡಿದ್ದೀನಿ. ಸರೋಜಿನಿ ಮಹಿಷಿ ವರದಿ ಜಾರಿ ಆದರೆ ಅಲ್ಲಿ ಕನ್ನಡಿಗರ ಏನೇನು ಸಮಸ್ಯೆಗಳಿತ್ತೋ ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಇರುತ್ತೆ. ವಿಶೇಷವಾಗಿ ಎಲ್ಲ ಹಂತದಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗ ಸಿಗುತ್ತೆ ಅನ್ನೋದನ್ನು ಇವತ್ತು ನಾವು ಒತ್ತಿ ಒತ್ತಿ ಹೇಳಬೇಕಾಗಿದೆ. ಅದಕ್ಕಾಗಿ ಹೋರಾಟ ನಡೀತಾ ಇದೆ. ಯಾವ ಗೋಕಾಕ್ ಚಳುವಳಿಯನ್ನು ಮಾಡಿದಂಥ ಡಾಕ್ಟರ್ ರಾಜ್ಕುಮಾರ್ ಇವತ್ತು ಬದುಕಿದ್ರೆ ಅದು ಯಾವತ್ತೋ ಜಾರಿ ಆಗ್ತಿತ್ತು, ಯಾವತ್ತೋ ಜಾರಿ ಆಗ್ತಿತ್ತು. ಆಗಲಿ ನಾವಿದ್ದೀವಿ, ನಾವಾದರೂ ಹೋರಾಟ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ,
5ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಕನ್ನಡದ ಹಬ್ಬವನ್ನು, ಕನ್ನಡ ರಾಜ್ಯೋತ್ಸವವನ್ನು ನಾವು ಎಷ್ಟು ಆಚರಣೆ ಮಾಡಿದ್ರೂ ಅದು ಕಡಿಮೆನೇ ಅನ್ನಿಸ್ತದೆ ವಿನ ಅದು ಜಾಸ್ತಿ ಅನಿಸಲ್ಲ. ನಾವು ಕನ್ನಡ ಭಾಷೆ, ನೆಲ, ಜಲ ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂಡ್ಬಂದವರು. ಎಲ್ಲಕ್ಕಿಂತ ಮಿಗಿಲಾದಂಥ ಒಂದು ಎನರ್ಜಿ ಸಿಗ್ತಕ್ಕಂಥದ್ದು ಇದೆಲ್ಲವೂ ಸಹ ನಮ್ಮ ಭಾಷೆಯ ಪ್ರೇಮ ಪ್ರತಿಯೊಬ್ಬರಲ್ಲೂ ಇದೆ. ನಾವೆಷ್ಟೇ ಭಾಷೆ ಕಲಿಬೋದು, ವ್ಯವಹಾರ ಮಾಡಲಿಕ್ಕೆ ಅಥವಾ ಹೊರಗಡೆ ಓಡಾಡಲಿಕ್ಕೆ ಭಾಷೆ ಅನುಕೂಲ ಆಗುತ್ತೆ, ಕಲಿಬೇಕಾಗತ್ತೆ. ಆದರೆ ಕಲಿಯೋಕ್ಕೆ 100 ಭಾಷೆ ಇದ್ದರೂ ಆಡೋಕ್ಕೊಂದು ಭಾಷೆ ಅಂತ ಹೇಳಂಗೆ ಕನ್ನಡ ಮಾತ್ರ ನಾವೆಲ್ಲ ಮೈಗೂಡಿಸ್ಕೋಬೇಕು. ಬೆಂಗಳೂರು ಒಂದು ರೀತಿ ಹೌದು, ಬೆಂಗಳೂರು ಪ್ರಪಂಚದಲ್ಲಿ ಒಂದು ನಗರ ಆಗಬೇಕು ಅಂದಾಗ ದೇಶದ ಹೊರದೇಶದ ಎಲ್ಲರೂ ಬಂದು ನೆಲೆಸ್ತಾರೆ, ಅದನ್ನು ನಾವು ವಿರೋಧ ಮಾಡಲಿಕ್ಕಾಗಲ್ಲ. ಅದರಿಂದ ಸಾಕಷ್ಟು ಬೆಂಗಳೂರು ಬೆಳೆಯುತ್ತೆ, ತಪ್ಪೇನಲ್ಲ. ಆದರೆ ನಮ್ಮತನವನ್ನು ನಾವು ಬಿಟ್ಕೊಡಬಾರ್ದು. ನಮ್ಮತನವನ್ನು ನಾವು ಇಟ್ಕೊಂಡು ಬಂದವ್ರನ್ನ, ಅವರಿಗೆ ಬಿಸ್ನೆಸ್ ಬರ್ತಾರೆ, ವ್ಯವಹಾರ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಬೇಕು, ಅವರು ಅದನ್ನು ಮಾಡ್ಕೊಂಡಿರ್ಬೇಕು. ಬಟ್ ಅದು ಬಿಟ್ಟು ಇವತ್ತು ತಮಿಳ್ನಾಡಿನಲ್ಲಿ ನೋಡಿ, ಆಂಧ್ರದಲ್ಲಿ ನೋಡಿ, ಯಾವ ರೀತಿ ಅವರ ಭಾಷೆಗೆ ಅತಿಯಾದಂಥ ವ್ಯಾಮೋಹ, ಪ್ರೇಮ ಮತ್ತು ಬದ್ಧತೆ ಇದೆ. ಹಾಗೆ ನಮ್ಮಲ್ಲೂ ಎಲ್ಲಿ ನೋಡಿದ್ರು ಕನ್ನಡ ಕಾಣಬೇಕು. ಇಂಗ್ಲೀಷು ಕೆಳಗಡೆ ಇಟ್ಕೋಬೇಕು, ಮೇಲ್ಗಡೆ ಕನ್ನಡ ಇಟ್ಕೋಬೇಕು, ಕನ್ನಡದ ಕೆಳಗಡೆ ಇಂಗ್ಲೀಷ್ ಇಟ್ಕೋಬೇಕು. ನೀವು ಆಂಧ್ರದಲ್ಲಿ ಹೋಗಿ ಅದರ ತೆಲುಗಿನಲ್ಲೇ ಇರುತ್ತೆ, ಕೆಳಗಡೆ ಒಂದು ಸಣ್ಣದಾಗಿ ಕೆಲವ್ರಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತ ಇಂಗ್ಲೀಷಲ್ಲಿ ಬರುತ್ತೆ. ತಮಿಳ್ನಾಡಿನಲ್ಲಿ 10 ಬೋರ್ಡ್ ಇದ್ದರೆ ಒಂದು ಬೋರ್ಡ್ ಇಂಗ್ಲೀಷಲ್ಲಿ ಇರಲ್ಲ, ಎಲ್ಲವೂ ತಮಿಳಲ್ಲಿರುತ್ತೆ. ಆ ರೀತಿ ನಮ್ಮ ಕನ್ನಡದಲ್ಲಿ ನಾವೇನು ಮಾಡ್ತೀವಿ, ಈಗ ತೆಲುಗಲ್ಲಿ ಹೋದರೆ ನಾವು ಮಾತಾಡಬೇಕು ಅಂದರೆ ಅವ್ರು ತೆಲುಗಲ್ಲೇ ಏನಾದ್ರು ಪಕ್ಕದವ್ರಿಗೆ ಮಾಡಬೇಕು, ನಮ್ಗೆ ಯಾರು ಮಾತಾಡ. ನಾವೇನು ಮಾಡ್ತೀವಿ, ಫಸ್ಟೇ ಹಿಂದಿ ಮಾತಾಡ್ತೀವಿ, ಫಸ್ಟೇ ತೆಲುಗು ಮಾಡ್ತೀವಿ, ಫಸ್ಟೇ ತಮಿಳ್ ಮಾಡ್ತೀವಿ, ನಾವೇ ಮಾತಾಡ್ಬಿಡ್ತೀವಿ ಫಸ್ಟು, ಬರದೇ ಇದ್ರು ನಮಗೆ ಆ ಥರ.
ಯಾಕೆಂದ್ರೆ ಬರೀ ಕನ್ನಡ ಹಬ್ಬನ ಶೋಕಿಗೆ ಮಾಡಬಾರ್ದು, ಶೋಕಿಗೋಸ್ಕರ ಅಭಿಮಾನ ತೋರಿಸಬಾರ್ದು, ಶೋಕಿಗೋಸ್ಕರ ನನ್ನ ದೇಶ ಅಂತ ಹೇಳ್ಬಾರ್ದು. ನಾವು ಕನ್ನಡಿಗ ಅಂತ ಹೇಳಬೇಕು ಅಂದ್ರೆ ಈ ಎಲ್ಲೋ ಅಂತಕ್ಕಂಥ ಧನಲಕ್ಷ್ಮಿ, ರೆಡ್ ಅಂತಕ್ಕಂಥ ಆರೋಗ್ಯ ಲಕ್ಷ್ಮಿ, ಹಾಕಿರ್ತಕ್ಕಂಥ ವೈಟ್ ಶಾಂತಿ ಲಕ್ಷ್ಮಿ ನಮ್ಮ ಹಣೆನಲ್ಲಿ, ಕೊರಳಲ್ಲಿ, ಬೋಡಿನಲ್ಲಿ, ರಕ್ತದಲ್ಲಿ ಕಣ ಕಣವಾಗಿ ಹೆಂಗೊತ್ತ ಹರಿಬೇಕು. ಆವತ್ತಿನ ದಿನನೇ ಈ ಸಂಘಟನೆಗಳಿಂದ ಕರ್ನಾಟಕವನ್ನ, ಕನ್ನಡವನ್ನ ಕಾಪಾಡಲಿಕ್ಕೆ ಸಾಧ್ಯ.
ಜಿಲ್ಲೆಯಿಂದ ಬಂದಿರತಕ್ಕಂಥ ಮಹಿಳಾಧ್ಯಕ್ಷರು, ಪುರುಷಾಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಲಿಂಗರಾಜ್ ಗೌಡರು, ನಮ್ಮ ಸುರೇಶ್ ಗಾಂಧಿ, ರವಿಯವರು ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ನಾವು ಬಂದೇ ಬರ್ತೀವಿ. ಆದರೆ ಇತ್ತೀಚೆಗೆ ಈ ರಾಜ್ಯೋತ್ಸವ ಕಾರ್ಯಕ್ರಮಗಳಲ್ಲಿ ಜನಗಳನ್ನ ನೋಡೋದೇ ಕಷ್ಟ ಆಗ್ಬಿಡುತ್ತೆ. ಅಂಥದ್ರಲ್ಲಿ ಈ ಒಂದು 2-3 ವರ್ಷದ ಈಚೆಗೆ ಕರೋನಾ ಆದ್ಮೇಲೆ ಜನಗಳನ್ನ ಸೇರಿಸಿ ರಾಜ್ಯೋತ್ಸವವನ್ನು ಮಾಡಿ ಇಡೀ ರಾಜ್ಯದ 31 ಜಿಲ್ಲೆಯಿಂದಲೂ ಎಲ್ಲ ಪದಾಧಿಕಾರಿಗಳನ್ನ, ಗೌರವಾಧ್ಯಕ್ಷಗಳನ್ನ, ಅಧ್ಯಕ್ಷಗಳನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಲಿಂಗರಾಜೇಗೌಡರಿಗೆ ಆ ತಾಯಿ ಭುವನೇಶ್ವರಿನ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಗಾಂಧಿನಗರದಲ್ಲಿ 5ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಸ್ಥಳೀಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನೇತೃತ್ವದಲ್ಲಿ ಹಾಗೂ ಬೆಂಗಳೂರು ನಗರ ಯುವ ಘಟಕ ಮಹೇಶ್ ಅವರ ಉಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ಕನ್ನಡದ ಹಬ್ಬ, ಕನ್ನಡ ಸಂಭ್ರಮವನ್ನು ಇಡೀ ರಾಜ್ಯದ ವಿವಿಧ ತಾಲೂಕು, ವಿವಿಧ ಜಿಲ್ಲೆಗಳಿಂದ ಕಾರ್ಯಕರ್ತರನ್ನು, ಅಧ್ಯಕ್ಷರು, ಉಪಾಧ್ಯಕ್ಷಗಳನ್ನು ಕರೆಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಸನ್ಮಾನ್ಯ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿಯವರು ಹಾಗೂ ಹಿರಿಯ ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ಸಾರಾ ಗೋವಿಂದಣ್ಣನವರು ಹಾಗೂ ಇನ್ನೂ ಅನೇಕ ಗಣ್ಯಾತಿ ಗಣ್ಯರು, ರಾಜ್ಯದ ಜಿಲ್ಲೆಗಳಿಂದ ಬಂದಂಥ ಜಿಲ್ಲಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮಹಿಳಾಧ್ಯಕ್ಷರುಗಳು ಹಾಗೂ ನೂತನವಾಗಿ ಆಯ್ಕೆಯಾದಂಥ ಮಹಿಳಾ ಉಪಾಧ್ಯಕ್ಷರಾದ ಅನುರಾಧ ಅವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಮು ತಳವಾರು ಅವರು, ಇನ್ನು ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಅವರು, ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡರು, ನೂತನವಾಗಿ ಪ್ರಚಾರ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಎಲ್ಲ ಸೇರಿ ಇವತ್ತೇನು ಗಾಂಧಿನಗರದಲ್ಲಿ ಕನ್ನಡದ ಹಬ್ಬವನ್ನು ಆಚರಣೆ ಮಾಡಿ, ನಾವು ನವೆಂಬರ್ 1 ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಪ್ರತಿದಿನ ಪ್ರತಿನಿತ್ಯ ಕನ್ನಡದ ಹಬ್ಬವನ್ನು ವಿವಿಧ ತಾಲೂಕುಗಳಲ್ಲಿ, ರಾಜ್ಯಗಳಲ್ಲಿ ಆಚರಣೆ ಮಾಡ್ತಾ ಇರ್ತೀವಿ. ಏಕೆಂದರೆ ಕರವೇ ಸ್ವಾಭಿಮಾನಿ ಸೇನೆ ನಾವೊಂದು ನವೆಂಬರಿಗೆ ಸೀಮಿತವಾಗದೆ ನಂಬರ್ 1 ಕನ್ನಡಿಗರಾಗಬೇಕು ಅಂತೇಳಿ ವಿವಿಧ ಜಿಲ್ಲೆಗಳಲ್ಲಿ ಮುಂದೆ ಶಿವಮೊಗ್ಗದಲ್ಲಿ ಮುಂದಿನ ತಿಂಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಬರೀ ಹೋರಾಟ ವಿಚಾರವಲ್ಲದೆ ಜಲವಂತ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳು, ಅನ್ಯಾಯಕ್ಕೆ ಒಳಗಾದವರು, ತುಳಿತಕ್ಕೆ ಒಳಗಾದವರು, ಯಾರಿಗೆ ಅನ್ಯಾಯ ಆಗಿದೆ, ಅಸಹಾಯಕರಿಗೆ ಪರವಾಗಿ ನಿಂತು ಭ್ರಷ್ಟರ ವಿರುದ್ಧವಾಗಿ ದನಿಯತ್ತ ಕೆಲಸವನ್ನು ನಿರಂತರವಾಗಿ ಕರವೇ ಸ್ವಾಭಿಮಾನಿ ಸೇನೆ ಎಲ್ಲ ನನ್ನ ಸೈನಿಕರ ಜೊತೆಗೂಡಿ ಇಡೀ ರಾಜ್ಯದ ಉದ್ದಗಲಕ್ಕೂ ನಾವು ಕನ್ನಡದ ಕಹಳೆಯನ್ನು ಓದುತ್ತಾ ಭ್ರಷ್ಟರಿಗೆ ಸ್ವಪ್ನವಾಗಿ ಉಳ್ಳವರು ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ ಅವರ ಪರವಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಮಾಡ್ಕೊಂಬಂದಿದೆ. ಇನ್ನೂ ನಿರಂತರವಾಗಿ ಮಾಡಿಕೊಂಡು ಈ ಸೇವೆಯನ್ನು, ನನ್ನ ಕೈಲಾದ ಅಳಿಲು ಸೇವೆಯನ್ನು ನಿರಂತರವಾಗಿ ಈ ರಾಜ್ಯಕ್ಕೆ, ಈ ನಮ್ಮ ಕರ್ನಾಟಕದಲ್ಲಿ ನೊಂದವರಿಗೆ, ಅಸಹಾಯಕರಿಗೆ, ಕಾರ್ಮಿಕರಿಗೆ, ಬಡವರ ಪರವಾಗಿ ಈ ಕರವೇ ಸ್ವಾಭಿಮಾನಿ ಸೇನೆ ನನ್ನ ಸೈನಿಕರೊಂದಿಗೆ ಈ ಕೆಲಸವನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಇವತ್ತು ಅಭೂತಪೂರ್ವವಾಗಿ ಗಾಂಧಿನಗರದಲ್ಲಿ ಯಶಸ್ವಿಯನ್ನು ಮಾಡಿದಂಥ ಸುರೇಶ್ ಗಾಂಧಿಯವರು ಹಾಗೂ ರವಿಯವರು ಹಾಗೂ ಮಹೇಶ್ ಅವರು, ಇನ್ನೂ ಹಲವಾರು ಅವರಿಗೆ ಶ್ರೀನಿವಾಸ ಕಾರ್ಮಿಕ ಘಟಕ ಶ್ರೀನಿವಾಸ್ ಅವರು, ಈಗ ತಾನೇ ಉಸ್ತುವಾರಿಯಾಗಿ ಆಯ್ಕೆಯಾದಂಥ ಶ್ರೀನಿವಾಸ್ ಅವರು, ಇನ್ನೂ ಎಲ್ಲ ದಾನಿಗಳು ಎಲ್ಲರೂ ಯಾರ್ಯಾರು ಅವ್ರಿಗೆ ಕೈ ಜೋಡಿಸಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ಈ ಮುಖಾಂತರ ಅಭಿನಂದಿಸಿ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ಲರಿಗೂ, ನನ್ನ ಮಾಧ್ಯಮ ಮಿತ್ರರಿಗೆ, ನನ್ನ ಎಲ್ಲ ಪತ್ರಿಕಾ ಧರ್ಮದವರು, ಪತ್ರಿಕಾ ಮಿತ್ರದವರಿಗೆ, ನನ್ನ ಸೈನಿಕರಿಗೆ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರದಲ್ಲಿ ತಾವು ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ರು ಕೂಡ ತಮ್ಮ ಸಂಘಟನೆ ವತಿಯ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಾದ್ಯಂತ ತಮ್ಮ ಕಾರ್ಯಕರ್ತರುಗಳು ಆಗಮಿಸಿದ್ದಾರೆ. ಅಧ್ಯಕ್ಷರುಗಳು, ಉಪಾಧ್ಯಕ್ಷಗಳೆಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಯಾಕೆ ಒಂದು ಗಾಂಧಿನಗರದ ಒಂದು ಕಾರಣ ಇಲ್ಲೇ ಗಾಂಧಿನಗರದಲ್ಲಿ ಆಚರಿಸಿ ತೊಡೆತಟ್ಟಿ ಅಂತ ಹೇಳಿದ್ರೆ, ನಾವೊಂದು ಯಾವುದೇ ಜಿಲ್ಲೆಗಳಲ್ಲಿ ಹೋದರೂ ಕೆಲವು ಕಿಡಿಗೇಡಿಗಳು, ನಾವು ಕಂಥವ್ರನ್ನ ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬ್ಯಾನರ್ ಹರಿಯೋ ಕೆಲಸವನ್ನು ಮಾಡ್ತಾಯಿದ್ರು. ಯಾರೋ ಕಿಡಿಗೇಡಿಗಳು, ಯಾರೋ ಹೊಟ್ಟೆ ಕಿಚ್ಚು, ಕೆಲವರು ಹೊಟ್ಟೆ ಕಿಚ್ಚಿರ್ತಾರೆ. ಯಾರು ಕರ್ನಾಟಕ ಯಾರ ಅಪ್ಪನ ಮನೆ ಸೊತ್ತು ಅಲ್ಲ, ಕರ್ನಾಟಕ ನಮ್ಮದು. ಹಾಗಾಗಿ ಯಾರು ಬೇರೆ ದೂರದಲ್ಲೆಲ್ಲ ತೊಡೆ ತಟ್ತಾಯಿದ್ರು, ನಾವು ನಿಮ್ಮ ಮಗಲೆಲ್ಲ ತೊಡೆ ತಟ್ತೀವಿ, ಅದೇನು ಮಾಡ್ತೀಯ ಮಾಡಿ ಅಂತೇಳಿ ಸಿಡಿದೆದ್ದು ನಮಗೆ ಕೆಲವರೆಲ್ಲ ಅಡ್ಡಿಪಡಿಸಿದ್ರು. ಈ ಗಾಂಧಿನಗರದಲ್ಲಿ ಪುನೀತ್ ಪುತ್ಥಳಿ ಮಾಡಲಿಕ್ಕೆ ಅಡ್ಡಿಪಡಿಸಿದ್ರು, ಕನ್ನಡದ ಕಂಬ ಮಾಡಲಿಕ್ಕೆ ಅಡ್ಡಿಪಡಿಸಿದ್ರು, ಇವರಿಗೆ ಧಮಕಿ ಹಾಕಿದ್ರು, ಕೊಲೆ ಬೆದರಿಕೆ ಹಾಕಿದ್ರು, ನಮ್ಮದು ಅಂದರು, ನಾನೊಬ್ಬನೇ ಅಂದರು. ಕರ್ನಾಟಕ ಯಾರಪ್ಪಂದು ಅಲ್ಲ, ಕರ್ನಾಟಕ ಕನ್ನಡಿಗರು, ನಾವು ಕರ್ನಾಟಕದಲ್ಲಿ ಹುಟ್ಟಿರೋರು, ನಾವ್ಯಾವನಿಗೂ ಕೇರ್ ಮಾಡಗಲ್ಲ. ನಾವು ಕೊಂಬೆ ಕತ್ತರಿಸಲ್ಲ, ಬುಡನೆ ಕತ್ತರಿಸೋದು. ನಮ್ಮ ಸೈನಿಕರ ತಂಟೆಗೆ ಏನಾದರೂ ಬಂದರೆ ರಾಜ್ಯದಲ್ಲಿ ಒಂದು ಬ್ಯಾನರ್ ಕೆಲಸ ಮಾಡೋದು. ನಮ್ಮ ಯಾರು ಸ್ವಾಭಿಮಾನಿ ಸೇನೆ ಸೈನಿಕರ ತಂಟೆಗೆ ಹೋದರೆ ರೀ, ನೀವು ಹೋರಾಟ ಮಾಡಿ, ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತೀರಿ, ನಾವು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತೀವಿ. ನಾವು ಯಾರ ಸ್ವತ್ತನ್ನು ಕೇಳಕ್ಕೆ ಬಂದಿಲ್ಲ. ಯಾವ ಹೋರಾಟಗಾರಂದು ಯಾವನೇ ಇರಲಿ, ಯಾವ ದೊಡ್ಡ ವ್ಯಕ್ತಿನೇ ಇರಲಿ, ನಾವು ಯಾವೊಂದು ಸೈಟ್ ಕೇಳಕ್ಕೆ ಬಂದಿಲ್ಲ, ಅವನ ಆಸ್ತಿ ಕೇಳಕ್ಕೆ ಬಂದಿಲ್ಲ, ಅವನ ಹತ್ರ ಹಣ ಕೇಳಕ್ಕೆ ಬಂದಿಲ್ಲ. ನಾವು ನೀವೇನು ಕೆಲಸ ಮಾಡ್ತೀರಿ, ನಾವು ಕೆಲಸ ಮಾಡ್ತೀವಿ. ನೀವು ಏನು ಕೆಲಸ ಹೋರಾಟಗಳು ಮಾಡ್ತೀರಿ, ನಾವು ಹೋರಾಟ. ರಾಜ್ಯದಲ್ಲಿ 6.5 ಕೋಟಿ ಇದೆ ಜನ, 6.5 ಕೋಟಿ ಅನ್ಯಾಯಕ್ಕೆಲ್ಲ ನೀನು ನ್ಯಾಯ ಕೊಡ್ಸೋಕ್ಕಾಗಲ್ಲಪ್ಪ. ಹಾಗಾಗಿ ನಮ್ಮ ಕೈಲಾದ ನಾವು ಅಳಿಲು ಸೇವೆಯನ್ನು ಈ ರಾಜ್ಯಕ್ಕೆ ಕೊಡಬೇಕು ಅಂತ ಬಂದಿದ್ದೀವಿ. ನಮ್ಮ ಕಾರ್ಯಕರ್ತರು, ನಮ್ಮ ಸ್ವಾಭಿಮಾನಿ ಸೈನಿಕರು ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಕೈಲಾದ ಅಳಿಲು ಸೇವೆಯನ್ನು ನಾವು ಮಾಡಲಿಕ್ಕೆ ಗಾಂಧಿನಗರ ಹೃದಯ ಭಾಗದಲ್ಲಿ ಯಾರು ನಮಗೆ ಇಲ್ಲಿ ತೊಂದರೆ ಕೊಟ್ಟರು ಕರವೇ ಸ್ವಾಭಿಮಾನಿ ಸೇನೆಗೆ, ಕರ್ನಾಟಕ ನಮ್ಮದು, ನಾವು ಹಿಂದೆ ಮುಂದೆ ಡೂಪ್ಲಿಕೇಟ್ ಹಾಕೊಂಡವ್ರೆ, ಹಿಂದೆ ಕಾಪಿ ಮಾಡಿ, ನಾವು ಕಾಪಿ ಮಾಡ್ಕೊಂಡು ಹಿಂದೆ ಸೈಟ ಮಾಡ್ಕೊಂಡಿದ್ದೀವಿ, ನೀನು ಕಾಪಿ ಮಾಡ್ಕೊಂಡು ನೀನು ಮನೆನ ಬರ್ಸ್ಕೊಂಡಿದ್ದೀವಿ. ನಾವು ಹೋರಾಟದ ಒಂದು ಏನು ನಮಗೂ ಸರ್ಕಾರ ಒಂದು ನಮಗೂ ಒಂದು ಲೈಸೆನ್ಸ್ ಕೊಟ್ಟಿದೆ, ನೋಂದಣಿಯನ್ನು ಕೊಟ್ಟಿದೆ. ನಾವು ನಿರಂತರವಾಗಿ ಕರವೇ ಸ್ವಾಭಿಮಾನಿ ಸೇನೆ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೂ ಎದುರು ಬಗ್ಗುವ ಮಾತೇ ಇಲ್ಲ. ಈ ಕರವೇ ಸ್ವಾಭಿಮಾನಿ ಸೇನೆ ನಾವು ಎಲ್ಲ ಜೈಲು, ಕೋರ್ಟು, ಕಚೇರಿಗಳೆಲ್ಲ ನೋಡಿದ್ದೀವಿ. ನಾವೆಲ್ಲದಕ್ಕೂ ಬದ್ಧವಾಗಿದ್ದೀವಿ. ಕಾನೂನು ಚೌಕಟ್ಟಲ್ಲಿ ನಾವು ಸದಾ ಕೆಲಸ ಮಾಡಲಿಕ್ಕೆ ನೊಂದವರಿಗೆ ಸಿದ್ಧ ಅಂತೇಳಿ ಕೆಲವರಿಗೆ ಎಚ್ಚರಿಕೆ, ಕೆಲವರಿಗೆ ಅಭಿನಂದನೆ. ಇಷ್ಟು ಮಾಡಲಿಕ್ಕೆ ಕರವೇ ಸ್ವಾಭಿಮಾನಿ ಸೇನೆ ಇಷ್ಟಪಡ್ತದೆ. ಧನ್ಯವಾದಗಳು.